ನಮಸ್ಕಾರ, ನನ್ನ ಹೆಸರು ರವಿಚಂದ್ರ ಅಂತೇಳಿ, ಸ್ಮಾರ್ಟ್ಶಾಪ್ ಕಂಪ್ನಿ ಸೀನಿಯರ್ ಡಿಸ್ಟ್ರಿಬ್ಯೂಟರ್. ಇಲ್ಲಿ ಗದಗದ ನಮ್ಮ ಕಂಪ್ನಿ ಪ್ರಾಡಕ್ಟ್ಸ್ ಕೊಟ್ಟಿದ್ದು ಯೂಸು ಮಾಡಿದ್ದಾರೆ, ಅವ್ರನ್ನ ಕೇಳೋಣ. ನಮಸ್ಕಾರ ಅಕ್ಕಾರ. ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸ್ರು ನಾಗವ್ವ ಸಕ್ರಳ್ಳಿ ರೀ.
ಸಕ್ರೆ. ಯಾವ ಊರ ಅಕ್ಕಾರ?
ನಾವು ಗದಗಿನಂತೆ ಹೊಂಬಳ ರೀ.
ಹೌದು. ಎಷ್ಟು ತಿಂಗಳು ಯೂಸ್ ಮಾಡಿದ್ರಿ ಬಾಟ್ಲಿ ಇದನ್ನ?
ಎರಡು ತಿಂಗಳ ಯೂಸ್ ಮಾಡಿಕೊಂಡೇವೆ ರೀ.
ಎದ್ರ ಸಂಬಂಧ ತೊಗೊಂಡಿದ್ರಿ?
ಮೊಣ್ಕಾಲು ನೋವು, ಮಂಡಿ ನೋವು ಇದ್ದು ರೀ, ಹಿಂಬಡ ನೋವು ಇದ್ದು ರೀ, ಅಡ್ಡ ನೋವು ಇದ್ದು ರೀ.
ಹಾಂ ಹಾಂ ರೀ. ಹಾಂ ಮ
ಹಿಂಗೆ ಮೈಗೆ ಸುಸ್ತಾಗೋದು, ಭಾಳ ಊಟದ್ದು ಪ್ರಾಬ್ಲಮ್ ಭಾಳ ಇತ್ತು ರೀ.
ಭಾಳ ಸಮಸ್ಯೆ ಐತ್ರಿ.
ಹ್ಞೂ ರೀ.
ಶುಗರ್ ಇತ್ತು ನಿಮಗೆ?
ಶುಗರ್ ಇತ್ತು ರೀ.
ಶುಗರ್ ಇತ್ತು. ಈಗ ಎರಡು ತಿಂಗಳು ಉಪಯೋಗಿಸಿರಲ್ರಮ್ಮ, ಏನೇನು ಸಮಸ್ಯೆ ಕಡಿಮೆ ಆಗೈತೆ ನಿಮಗೆ?
ಹ್ಞೂ ರೀ. ಈಗ ಕಾಲು ಮಂಡಿ ನೋವು ಆಗ್ಯಾವೆ ರೀ, ಹಿಂಬಡ ನೋವು ಆಗ್ಯಾವು, ಕಡಿಮೆ ಆಗ್ಯಾವೆ ರೀ.
ಹಾಂ ಹಾಂ ರೀ.
ಇದು ಅಡ್ಡ ನೋವಿದ್ದು ಕಡಿಮೆ ಆಗ್ಯಾವೆ ರೀ.
ಹಾಂ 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 ಹಾಂ
ಈಗ ಊಟ ಹೊಕ್ಕತ್ ರೀ, ಕಣ್ಣಿಗೆ ಒಂದಿಷ್ಟು ನಿದ್ದೆ ಬರ್ತೆ ರೀ. ಆರಾಮ ಅದೀವಿ ರೀ ಈಗ.
ಆರಾಮದಿರಿ?
ಹ್ಞೂ ರೀ, ಆರಾಮ ಅದೀವಿ.
ಶುಗರ್ ಮೊದ್ಲಿಕ್ಕಿಂತ ಕಡಿಮೆ ಐತೆ?
ಶುಗರ ಏನು ಕಡಿಮೆ ಆಗೈತೆ ಬಿಡಿರಿ ಈಗ ಆತು ಇದ್ದಿಂದ.
ಈ ಶುಗರ್ ಕಡಿಮೆ ಆಗೈತೆ ರೀ.
ಹ್ಞೂ ರೀ ಸರ್.
ಹಾಂ, ಮತ್ತೆ ಓಕೆ. ಮತ್ತೆ ಇದ್ರ ಬಗ್ಗೆ ನೀವು ಜನಕ್ಕೆ ಏನಂತ ಹೇಳ್ಬೋದು ರೀ?
ಜನಕ್ಕೆ ತಗೋ ಅಂತ ಹೇಳ್ತೇವೆ ರೀ, ಅವರು ತೊಗೋಬೇಕು ರೀ. ಹ್ಞೂ ರೀ.
ತಗೋಬೇಕ್ರಿ ಇವ್ ನಿಮ್ಗಂತ ಆರಾಮ್ ಅನ್ಸತ್ರಿ ಮರ?
ಹ್ಞೂ, ನಮ್ಗೆ ಆರಾಮ ಅನ್ಸೈತೆ ರೀ. ತೊಗೋರಿ ನೀವು ಇಂಥದ್ದು ಔಷಧ ನಾವು ತೊಗೊಂಡೀವಿ ಈಗ, ನೀವು ತೊಗೊಂಡು ಯೂಸ್ ಮಾಡ್ಕೊರಿ ಇದನ್ನು. ಹ್ಞೂ ರೀ.
ಹೇಳ್ಬೋದು ನೀವು ಮಾತು. ಆಯ್ತು ಫ್ರೆಂಡ್ಸ್, ಅರ್ಥೋ ಕೇರ್ ಯೂಸ್ ಮಾಡಿದ್ರೆ ಅಮ್ಮಾರ ಟೂ ಮಂತ್ ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಸಿಕ್ಕತಿ. ಮೂರನೇ ಬಾಟ್ಲಿ ತಗೋತಾರೆ. Thank you SmartShop.